ಯಾನ್ ಹುಡುಗಿದ ಬರೀ ಫೋನ್ ಫೋನ್ ಹತ್ತತಿ, ಫೋನ್ ಬಿಟ್ಟು ಕಿಸಿದ್ದೀರ ಲಕ್ಷ ಕೂಡ ಸಾಲಿ ಕಡೆದು ಬೈ ಅಭ್ಯಾಸದ ಮಾಡಿದ್ಯಾರ.
ನಂಗೆ ಗೊತ್ತೈತಿ, ಹೋಗೋ ನೀ ಸುಮ್ಮ.
ಇನ್ನು ಹೇಳೋದು ಸಾಕು ಹೇಳುವ ನಿಂಗೆ ಹೇಳಿ ಹೇಳಿ ಹೇಳಕ್ ಹೋಗೋಣ ಮತ್ತೆ ತಿರುಗಿ ಉಲ್ಟಾ ನಮ್ಮ ಮ್ಯಾಗ ಮಾತಾಡ್ತೀರಿ, ನಿಮ್ಗೆ ಹೇಳಿ ಉಪಯೋಗ ಇಲ್ಲ.
ಮತ್ತಪ್ಪ ಏನೇನು ನಡೈತಿ ನಿಮ್ಮ ಮನ್ಯಾಗ?
ಏನ್ ಮಣ್ಣು ನಾನು ಹೊಲ ಹೆಂಡಕಾಸ್ ತೆಗಿದು, ಹೊಲ ಕೆಲಸ ಮಾಡುದು,
ಅದಂತೂ ನಿಂಗೆ ಬಿಟ್ಟಿದ್ದಿಲ್ಲ ಬಿಡು ಮರೇನ.
ಏನ್ ಬಿಡುದು ನೋನ, ಏನ್ ಜೀವನ ಸಾಕಾಗೋಯ್ತು. ಡಿಗ್ರಿನೂ ಮುಗ್ದೈತಿ, ಕೆಲ್ಸ ಇಲ್ಲ, ನೌಕರಿ ಇಲ್ಲ. ಹ್ಮ್
ನೌಕರಿ ತಗೊಂಡ್ ಏನು ಮಾಡ್ತಿ ಬಿಡು ಮರೇನ.
ಅದೆಲ್ಲ ನಮಗೂ ನೌಕರಿ ತಗೊಂಡೇನೋ ಬಂದವರೆಲ್ಲ ಪವಣ್ಯಾರ ಯಾರು ಬರ್ತಾರ, ಸಂಬಂಧಿಕರು, ಮನೆ ಅಚ್ಚಿ ಕಿಚ್ಚಿಕರು ಎಲ್ಲರೂ ನೌಕರಿ ಐತೈತಿಲ್ಲೋ ನೌಕರಿ ಐತೈತಿಲ್ಲೋ ಅದನ್ನ ಕೇಳತ್ತಾರ.
ಅವ್ರೇನು ಕೆಲಸ ಬಗ್ಸಿ ಇರಂಗಿಲ್ಲ, ಅವ್ರಿಗೆ ಕೇಳ್ತಾರ. ಸಾಲಿ ಕಲ್ತ್ ಯಾವ ಮುಂದೆ ಹೋಗಿದ ಬಿಡು.
ಅದ್ ಮುಂದೋಗಿದೆ ಅದೆಲ್ಲ ನಮಗ್ರಿ.
ಹಾಂ,
ಆದ್ರೆ ನಾವು ಸಾಲಿ ಕಲ್ತದಂದ್ರ ಸಂಬಂಧಿಕರೆಲ್ಲ ನೌಕರಿನೇ ಕೇಳ್ತಾರ ಬರೇ. ಅದು ಕಲ್ತವ್ರಿಗೆಲ್ಲ ನೌಕರಿ ಸಿಗ್ಬೇಕಾ?
ಅವ್ರಿಗೆ ಕೇಳೋದ್ಲ ನೀ, ನೀವು ಕಲ್ತ್ ಏನು ಮಾಡ್ರಿ ಕೇಳತ್ತ.
ಸಾಕಾಗೋಯ್ತು ಮರ ನಮ್ಮ ಮನ್ಯಾಗ್ರೆ. ಏನ್ ಮಾಡ್ತಿ ಏನ್ ಬಿಡ್ತಿ, ಬರೇ ಬೈಯುದು ಬೈಯುದು ಬೇಸ್ಕೊಳ್. ನಾಯಿಗ್ ಬೇಡ ಜನ್ಮ ಅಂತದ್ ಒಂದ್ ನಾಯಿ ಕಿಮ್ಮತ್ ಕೊಡ್ತಾರ ಮನ್ಯಾಗ, ನನಗೆ ಕಿಮ್ಮತ್ ಕೊಡ್ತಾರ.
ನಮ್ಮ ಮನ್ಯಾಗ ಭೀ ಅದ ತಗೋ ಮರೇನ.
ಇವತ್ತು ಏನಾಗ್ತೈತಿ ಆಗೋತಕ್ಕ, ಎರಡು ವರ್ಷ ಆಯ್ತು ನಂಗೂ ಫ್ರೆಂಡ್ಶಿಪ್ ಮಾಡಿ ಸಾಕಾಗೈತಿ. ಇವತ್ತು ಪ್ರಪೋಸ್ ಮಾಡವ ಅಂದ್ರೆ ಮಾಡವ, ಅದು ಒಪ್ಕೊಳ್ಳಿ ಬಿಡಲಿ ಸೆಕೆಂಡರಿ ಅದು. ಇವತ್ತು ಪ್ರಪೋಸ್ ಮಾಡವ ಅಂದ್ರೆ ಮಾಡವ.
ಈಗ ಬಂದಿ ತಮ್ಮ ಬಾಪ್ಪ.
ಹಾಂ, ಈಗ ಬೈ ನೋಡಿ.
ಅದತ್ತು ನಿನ್ನ ಲವ್ ಸ್ಟೋರಿ ಎಲ್ಲಿ ತನಕ ಬತ್ತ?
ನನ್ ಅಷ್ಟೇನ ಏನೋ ಐತಿ, ಒಂದ್ ತಿಂಗಳತ್ ಫುಲ್ ಮಾತಾಡತ್ತೀವು, ರಾತ್ರಿ ಮೂರ ತನ ಮೆಸೇಜ್ ಮಾಡ್ತೀವಿ, ಮಾತಾಡೋದು. ಆಕಿನೂ ಭಾಳ ಇಷ್ಟಪಡ್ತಾಳ ಅಣ್ಣ, ನಾನು ಭಾಳ ಹಚ್ಕೊಂಡ ದೋಸ್ತ್. ನಮ್ಮ ಅವ್ವ ಹೆಂಗ್ ನಾನು ಲವ್ ಮಾಡ್ತಾಳ ನೋಡು, ಹಂಗ ಲವ್ ಮಾಡ್ತಾಳು. ಅಷ್ಟೇ ಕೇರ್ ಮಾಡ್ತಾಳು, ಅಷ್ಟ ಮುದ್ದು ಮಾಡ್ತಾಳು, ಏನೋ ತಪ್ಪಾದ್ರೂ ಅಷ್ಟ ಒಳ್ಳೆ ಬುದ್ಧಿ ಹೇಳ್ತಾಳು.
ಹಾಯ್, ಏನು ಮಾಡತ್ತಿ? ಎರಡು ದಿನ ಕಾಲ್ ಮಾಡೋದೇನು ರಿಸೀವ್ ಮಾಡೋಲ್ಲ ಏನಿಲ್ಲ, ಎಷ್ಟು ಬಿಜಿ ಇದ್ದಿ?
ಸ್ವಲ್ಪ ಬಿಸಿ ಇದ್ದೆ. ಯಾಕೇನ್ ಕೆಲ್ಸ ಇತ್ತು?
ನಿಂಗೊಂದು ಮಾತು ಹೇಳಬೇಕಿತ್ತು.
ನೀನ್ ಹೇಳೋಕ್ಕಿಂತ ಮೊದಲು ನಾನು ಒಂದು ಮಾತು ಹೇಳ್ಬೇಕು ನಿನಗೆ ಫಸ್ಟ್.
ಹಾಂ ಹೇಳ.
ಅದೇನಂದ್ರ, ನಾನೊಬ್ರನ್ನ ಇಷ್ಟಪಡತ್ತೀನಿ, ಅವ್ರ ಹೆಸರು ರಾಮ್ ಅಂತ ಹೇಳಿ.
ಅದ ನನ್ನೊಂದು ಪ್ರಪಂಚನ ಬ್ಯಾರೆ ಆಗ್ಬಿಟ್ಟೈತ್ ನೋಡ್ಲಿ.
ಅದೇಂಗೋ ಮತ್ತೆ ಫೇಕ್ I D ತೆಗೆದು ಆಟ ಆಡ್ಸದಾರ ನೋಡ್ ಮತ್ತೆ ನೀನು
ಏ ನಿನಗ ಒಬ್ಬ ಯಾವ ಹೊಸ ಕಾಡ್ದ ತಿಳಿಸಿದ್ ನನಗೂ ಹಂಗ ಕಾಡ್ತಾರನ. ರಾತ್ರಿ ಎರಡರ ತನ ಆಕಿ ಜೊತೆ ಮಾತಾಡ್ತಾನ.
ಮೊಬೈಲ್ದಾಗ ಮಾತಾಡೇನ.
ಹ್ಞೂ, ಮತ್ತೆ ಒಂದ್ ತಿಂಗಳತ್ತೀಗ ಮಾತಾಡೋದು ಉತ್ಸಾಹ ಎರಡ್ ಮೂರ್ ತನ ಮಾತಾಡುದು.
ಆದ್ರೂ ನೋಡು ಮತ್ತೆ ಎಲ್ರು ಮೋಸ ಗೀಸ ಮಾಡ್ಯಾಳ ಓ ಮಾರೇನ.
ಏ ದೋಸ್ತ, ನಿನಗೊಬ್ಬಾಕಿ ಯಾವಕ್ಕೆ ಫೇಕ್ I D ಮಾಡಿ ನಿನಗ್ ಮೋಸ ಮಾಡ್ಲ ತಳ್ಸಿ ನನಗೂ ಮೋಸ ಮಾಡ್ತಾಳಂತೇನ?
ಇಲ್ಲ.
ಐದು ಬೇಳ ಸಮ ಇಲ್ಲೋ, ಎಲ್ಲಾರು ಮೋಸ ಮಾಡಂಗಿಲ್ಲ. ಪ್ರಪಂಚದಾಗ ಒಳ್ಳೆಯವ್ರು ಅನ್ನೋರು ಇರ್ತಾರ.
ಹ್ಞೂ
ಯಾರವ, ಎಲ್ಲಿರ್ತಾನವ? ನೀ ಇಷ್ಟಪಟ್ಟೆ ಅಂದ್ರೆ ಚಲೋನ ಇರ್ತಾ ಬಿಡವ.
ಅದೇನೋ ಗೊತ್ತಿಲ್ಲ, ನಿನ್ಗೊಂದು ವಿಷಯ ಗೊತ್ತೇನ? ನಾನು ಪ್ರಪೋಸ್ ಮಾಡೋ ಅಷ್ಟೊತ್ತಿಗೆ ಅವನು ನನಗೆ ಪ್ರಪೋಸ್ ಮಾಡಿಬಿಟ್ಟ.
ಅಂದಂಗೆ ಯಾವಾಗಲೂ ನನ್ನ ಜೋಡಿ ಇರ್ತಿದ್ ನೀನು, ಅವ ಹೆಂಗೆ ಸಿಕ್ ನಿಂಗೆ?
ನಮ್ದೊಂಥರ ಆನ್ಲೈನ್ ಲವ್ ಸ್ಟೋರಿ. ಇಬ್ಬರು ಇನ್ಸ್ಟಾಗ್ರಾಮ್ ಒಳಗೆ ಪರಿಚಯ ಆದ್ವಿ. ಆ ಪರಿಚಯ ಫ್ರೆಂಡ್ಸಾಗಿ ಬದಲಾವಣೆ ಆಯಿತು. ಫ್ರೆಂಡ್ಸ್ ಇದ್ದವರು ಬೆಸ್ಟ್ ಫ್ರೆಂಡ್ಸ್ ಆದ್ವಿ. ಆ ಬೆಸ್ಟ್ ಫ್ರೆಂಡ್ಸ್ ಇದ್ದವರು ಲವ್ವಿಗೆ ಯಾವಾಗ ಕನ್ವರ್ಟ್ ಆಯಿತು ನನಗೆ ಗೊತ್ತಿಲ್ಲ. ಆದ್ರೆ ಒಬ್ರನ್ನೊಬ್ರು ಭಾಳ ಇಷ್ಟಪಡತ್ತೀವಿ ನಾವು.
ನೀನು ಇಷ್ಟಪಡತಿ ನೋಡು, ಹುಡುಗರ ಬುದ್ಧಿ ಹುಡುಗರಿಗೆ ಗೊತ್ತು ನೋಡಿ, ಮೋಸ ಹೋಗ್ಬೇಡ.
ಅಂದ್ರೂ ಆಕೆಂದ್ರ ನನಗೆ ಭಾಳ ಇಷ್ಟನು.
ದೋಸ್ತ ಮೊದಲ ಮಾನಸಿಕ ಇದ್ರು ಆಕೆ ಕೈ ಕೊಟ್ಟಳು ಮೋಸ ಮಾಡ್ಲಿ ಅಂದ್ರೆ ಮತ್ತೆ ಮಾನಸಿಕ ಆಗ್ತೀನಿ, ಮತ್ ನನ್ನ ನನ್ನ ಬುಡಕ ಬರ್ತೀನಿ.
ಏ ಹಂಗೆಲ್ಲ ಬಿಡು, ಅದ ಹಂಗಿಲ್ಲದ.
ಅಲ್ಲೋ ನಿನ್ ಯಾರ ಯಾರು ಸಂಭಾಸವ್ರ ನಿನ್ನ?
ಏ ಇಲ್ಲ ಬಿಡೋ, ನಾವು ಪ್ರೀತಿ ಅಂದ್ರ ಅದೊಂದು ಪ್ರಪಂಚನ ಬೇರೆ ಇರ್ತೈತಿ. ಅವು ಎಲ್ಲರೂ ಮೋಸ ಮಾಡಂಗಿಲ್ಲ. ನಾನು ಹುಡುಗಿ ಒಂಥರ ಏನೋ ದೇವತೆ ಇದ್ದಂಗು.
ದೇವತೆ ಮಗನ, ದೇವ್ರ ಅಂದ್ರೆ ಪ್ರೀತಿ ಮಾಡ್ತಾರಣ್ಣ.
ದೇವ್ರಂದ್ರ ಹಂಗ ದೇವ್ರ ಅಲ್ಲೋ.
ಹಾಂ, ನೀ ಹೇಳೋದು ನಿಜ ಐತಿ. ಆದ್ರೆ ಎಲ್ಲ ಹುಡುಗರು ಒಂದೇ ಥರ ಇರಂಗಿಲ್ಲ. ಈ ಪ್ರಪಂಚ ಹೆಂಗಂತ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಪಂಚನ ಬೇರೆ. ನಾವಿಬ್ರು ಒಬ್ರನ್ನೊಬ್ರು ನೋಡಿಲ್ಲ, Meet ಆಗಿಲ್ಲ. ಆದ್ರೆ ಯಾರೋ ಹೇಳ್ದನ ಕೇಳಿ ಇಷ್ಟಪಡೋದಕ್ಕಿಂತ ನಾವಿಬ್ರು ಮನ್ಸಾರೆ ಇಷ್ಟಪಡತ್ತೇವಿ, ಅದೇ ನಿಜವಾದ ಪ್ರೀತಿ. ನಾವು ನೋಡಿಲ್ಲ ಓಕೆ, ಆದ್ರ ನನ್ನ ಮನಸ್ಸು ಹೇಳತೈತಿ ಅವ್ ಭಾಳ ಒಳ್ಳೆವದಾನಂತ ಹೇಳಿ. ಯಾಕಂದ್ರ ಅವ್ನು ಶ್ರೀರಾಮನ ಭಕ್ತ ಅದಾನ. ಶ್ರೀರಾಮನ ಭಕ್ತರು ಯಾರು ಮೋಸ ಮಾಡಂಗಿಲ್ಲ, ಸಾಧ್ಯನೂ ಇಲ್ಲ.
ಹೆಂಗ ಪ್ರೀತಿ ಮಾಡೋ ಪ್ರತಿ ಪ್ರೇಮಿಗಳಿಗೂ ಅವ್ರವ್ರ ಪ್ರೀತಿ ಸಿಗಂಗಿಲ್ಲ, ಆದ್ರೆ ನನಗ ಸಿಗ್ತೈತೆ ಅನ್ನೋ ನಂಬಿಕೆ ಐತಿ. ನಾಲ್ಕೈದು ಜನ ಮೇಂಟೈನ್ ಮಾಡ್ತಕ್ಕಂಥ ಇಂಥ ಕಾಲದೊಳಗ ನಿಯತ್ತಾಗಿ ಪ್ರೀತಿ ಮಾಡೋರು ಯಾರು ಸಿಗಂಗಿಲ್ಲ. ಆದ್ರೆ ನನ್ನ ಹುಡುಗಿ ನಿಯತ್ತಾಗಿ ಪ್ರೀತಿ ಮಾಡ್ತಾ ಅಂತ ನನ್ನ ಮನಸ್ಸು ಹೇಳ್ತೈತೆ. ಯಾಕೆ ಗೊತ್ತೇನ? ಅವ್ರು ಭಾಳ ಬಡವ್ರು ಅದಾರು, ಮತ್ತು ಬಡವ್ರ ಯಾವತ್ತೂ ಯಾರಿಗೂ ಕೂಡ ಮೋಸ ಮಾಡಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತೈತೆ ಜೀವನದಾಗ ದುಡ್ಡಕ್ಕಿಂತನೂ ಸಂಬಂಧಗಳು ಮುಖ್ಯ ಅಂತೇಳಿ. ಅವ್ರಿಗೆ ನಮ್ಮ ಥರ ಒಂದು ನಿಯತ್ತಾಗಿನ ಪ್ರೀತಿ ಕೊಟ್ರೆ ಅವ್ರು ಸಾಯೋವರೆಗೂ ಕೂಡ ನಮ್ಮ ಜೊತೆ ಇರ್ತಾರೆ. ನನ್ನ ಹುಡುಗಿ ಒಂಥರ ನನ್ನ ಪ್ರಾಣ ಇದ್ದಂಗು.
ಹುಚ್ಚುಳಿ ಮಗನ, ನೀನ್ ಹುಡುಗಿನೋ ಒಗೆಯೋ ಕಡೆ ನಾನೇ ಕೊಂದಿಗಿಂದಿರೋ ಮಾರಾಯಣ. ನೀ ಏನ್ ನೋಡ್ತಿ ಮಾರಾಯಣ, ಕಟ್ ಕುಯ್ತ್ಲಾ.
ಏ ನೋಡಿಲ್ವ ಬಿಡ, ಜ್ಞಾನ ಮಾಡ್ತಿ.
ಅವನ ಧ್ವನಿ, ಅವನ ಮಾತು, ಅವನ ಮುಗ್ಧತೆ, ಅವ್ನ ಮಾತು ಕೇಳಾಕತ್ರ ಹಂಗೆ ಕೇಳ್ಕೊಂತ ಇರ್ಬೇಕಂತ ಅನ್ಸತ್ತೆ. ನಿಜಕ್ಕೂ ನಾ ಅವ್ನ ಭಾಳ ಇಷ್ಟಪಡತ್ತೀನಿ. ಆದ್ರೆ ಅವನ ಮೇಲೆ ಪ್ರೀತಿ ಹೆಚ್ಚಾಗೈತಿ ಅನ್ನೋ ಖುಷಿಗಿಂತ ಅವ್ನ ಎಲ್ಲಿ ಕಳ್ಕೊತೀನಿ ಅನ್ನೋ ನೋವು ನನಗೆ ಜಾಸ್ತಿ ಆಗೈತಿ.
ನನಗೆ ಅಂತ ಹುಡುಗಿ ಸಿಕ್ಕಾಳು. ಯಾರ ಅದೃಷ್ಟದಾಗ ಅಂತ ಹುಡುಗಿ ಇರ್ತಾಳೆ ಹೇಳು? ನನ್ನ ಅದೃಷ್ಟದಾಗ ಅದಾಳ. ನಾ ಜೀವನ ಮಾಡ್ರ ಅಕ್ಕಿ ಜೊತೆನ, ಯಾರ ತಾಸು ಬದುಕ್ರು ಅಕ್ಕಿ ಜೊತೆನ, ಸತ್ರುನ ಅಕ್ಕಿ ಜೊತೆನ, ಮಕ್ಕಳನ್ನ ಅಕ್ಕಿ ಜೊತೆನ ಮಾಡ್ಬೇಕು, ಮದುವೆನ ಅಕ್ಕಿ ಜೊತೆನ ಮಾಡ್ಬೇಕು, ಸಂಸಾರ ಅಕ್ಕಿ ಜೊತೆನ ಮಾಡ್ಬೇಕು, ಇಡೀ ಪ್ರಪಂಚ ಎಲ್ಲ ಅಕ್ಕಿ ಜೊತೆನ ತಿರುಗ್ಬೇಕ. ಅದಕ್ಕೆ ನಾ ಮದ್ವೆ ಆದ್ರೆ ಅಕ್ಕಿನ ಆಗ್ಬೇಕು. ಇಲ್ಲ ಮದುವೆ ಆಗ್ಲಿಲ್ಲ ಅಂತ ಇಟ್ಕೋ, ನನಗೆ ಜೀವನ ಪೂರ್ತಿ ಮದ್ವಿನ ಬ್ಯಾಡ.
ನಿನ್ನ ಹುಡುಗಿ ಬಗ್ಗೆ ಇಷ್ಟೆಲ್ಲ ಹೇಳ್ತಿ, ಏನ ಭೇಟಿ ಆಗಿಲ್ಲ ಅಂತಿ. ಆನ್ಲೈನ್ದಾಗ ನಡ್ಸಿರ ಅಟ್ಟ ಅಲ್ಲ, ಮೊದಲು ಭೇಟಿ ಆಗ ವಿಚಾರ ಮಾಡೋನು. ನೀವು ಹೋಗಿತ್ತ ಪೈಲ ಯಾವ ಎಬ್ಸ್ಕೊಂಡು ಹೋದ್ರ ಅವಾಗ ಏನ್ ಮಾಡ್ತಿ? ಹೊಯ್ಕೊತ್ ಕೊಂಡೋದ್ ಆಕೈತಿ ನೋಡು ಅವಾಗ.
ಅದು ಖರೇನ. ಕೇಳೇ ಬಿಡ್ಲಿ, ಫೋನ್ ಬರ್ಲಾ ಇದ್ದಪ್ಪ ಯಾರು.
ಕೇಳ್ಬಿಡ.
ಅವನ ಬಗ್ಗೆ ಇಷ್ಟೆಲ್ಲ ಹೇಳಾತಿ, ಅವ್ಗೆ ಭೇಟಿ ಆಗಿಲ್ಲ ಅಂತ ಹೇಳ್ತಿ. ಒಂದು ಕೆಲಸ ಮಾಡು, ಅವಂಗೆ ಕಾಲ್ ಮಾಡಿ ಭೇಟಿಯಾಗ, ಆಮೇಲೆ ಯೋಚನೆ ಮಾಡಕ್ಕೆ ಬರ್ತೈತಿ.
ಹೌದು, ನೀನು ಹೇಳೋದು ಖರೆ ಐತಿ. ನಾನು ಈಗ ಕಾಲ್ ಮಾಡ್ತೀನಿ ಅವಂಗ.
ಏ ಹಾಕಿದ ಫೋನ್ ಐತಿವೋ,
ಎಬ್ಸೋ.
ಮಾತಾಡಬೇಡ.
ಇಲ್ಲ.
ಹಲೋ,
ಹಲೋ,
ಏನು ಮಾಡಾತ್ತೀರಿ?
ಏನಿಲ್ಲ, ಹಂಗ ತಿರ್ಗಾಡತ್ತೀವಿ. ನೀ
ಏನಿಲ್ಲ, ನಾನು ಏನೋ ಒಂದು ಹೇಳ್ಬೇಕಿತ್ತು ರೀ ನಿಮ್ಗೆ.
ನಿನಗೇನೋ ಹೇಳ್ಬೇಕಿತ್ತು ಅಂದ.
ಹಾಂ ಹೇಳ್ರಿ.
ಏನಿಲ್ಲ, ನಾವು ಮಾತಾಡ್ಕೊತ ಮಾತಾಡ್ಕೊತ ಒಂದು ತಿಂಗಳಾಯ್ತು, ಟೈಮ್ ಹೆಂಗೆ ಗೊತ್ತ ಅದ ಗೊತ್ತಾಗ್ಲಿಲ್ಲ. ಮತ್ತು ಭಾಳ ದಿನ ಆಕೈತಿ. ಒಂದು ಸರಿ Meet ಆದ್ರೆ ಹೆಂಗಿರ್ತೈತಿ?
ಹೌದ್ರಿ, ನಾನು ಅದನ್ನೇ ಹೇಳ್ಬೇಕಂತ ಅನ್ಕೊಂಡಿದ್ದೆ ನಿಮ್ಗೆ.
ನೀನು ಅದನ್ನ ಹೇಳಕ್ಕಿದ್ದೆ. ಯಾವಾಗ Meet ಆಗೋದು?
ನಾಳೆ Meet ಆಗೋಣ್ರಿ ನಾವಿಬ್ಬರು.
ಸರಿ ಸರಿ, ನಾಳೆ ಭೇಟಿ ಆಗೋಣ, ಮರಿಬೇಡ್ರಿ ಮತ್ತೆ.
ಹಾಂ ಸರಿ ರೀ. ಇಲ್ಲ ಇಲ್ಲ, ಓಕೆ ಬಾಯ್.
ಬಾಯ್ ದೋಸ್ತ, ಭೇಟಿ ಆಗೋಣಲ್ಲ ದೋಸ್ತ.
ಏನಂದ್ರು? ಹೊಡಿ ಡ್ಯಾನ್ಸ. ಏನಿಲ್ಲ ಏನಿಲ್ಲ. ಭೇಟಿ ಆಗೋಣ ಅಂದ್ರೆ ಮತ್ತೆ ಹಂಗ ಹೋಗ್ಬೇಡ ನೀ. ಚಸ್ಮಾ, ಹೊಸ ಅರಿವಿ, ಬೂಟ ಎಲ್ಲ ಹಾಕೊಂಡು ಹೋಗ್ನಿ.
ಏ ಬೂಟ್ ಇಲ್ಲ, ನೀನು ಬೂಟ್ ಕೊಡ್ತೀಯ?
ಕೊಡ್ತೀನಿ ತಗೋ.
ಸರಿ, ನಾನು ನಿಮ್ಮ ಮನೆಗೆ ಬರ್ತೀನಿ ಒಯ್ಲಾಕ.
ಹಾಂ
ಈಗ ಹೋತ್ನ, ಅರಿಬಿ ಎಲ್ಲ ಇಸ್ತ್ರಿ ಹೊಡ್ಕೊಂಡು ಇಟ್ಕೊತ್ನ, ನೀ ಎಲ್ಲಿ ಹೋಗ್ಬೇಡ ಮತ್ತ.
ಹಾಂ, ಇಲ್ಲ.
ಆಯ್ತು ಸರಿ, ನಿನಗೆ ನಾಳೆ ಭೇಟಿ ಹಾಕಣ.
ಒಟ್ಟು ಏನಾರ ಮಾಡಿ ಒಂದು ಹೂವು ತಗೊಂಡು ಪ್ರಪೋಸ್ ಮಾಡಿ ಬಿಡಕೀಗ.
ಪ್ರಪೋಸ್ ಮಾಡ್ಲಾಕ ನಾವು ಮಾಡ್ಯಾಳ, ನಾಳೆ ಫಸ್ಟ್ ಭೇಟಿ ಐತೆ. ಭಾಳ ನನಗೊಂಥರ ಮೈ ಜುಮ್ ಆಗತೈತೆ. ನಿನಗ ನಾಳೆ ಫೋನ್ ಮಾಡ್ತನ, ಏನಂಬುದು ಹೇಳ್ತನ.
ಇರ್ಲ.
ಆದ್ರೆ ಬೂಟ್ ಕೊಡೋದು ಮರಿಬೇಡ, ನಾ ಬರ್ತೀನಿ ಮನೆಗೆ ತೊಳ್ದಿಡ.
ಹಾಂ, ತೊಳೆದಿರ್ತೀನಿ ತಗೋಣ, ಎಲ್ಲ ಸ್ವಚ್ಛ ಮಾಡಿ.
ಸರಿ ಆಯ್ತು, ನಾ ಹೋಗಿರ್ತನ, ನೀನು ಹೋಗಿರ.
ಹೋಗ್ನಿ. ಹಾಂ ಹಾಂ ಹೋಗ್ತೀನಿ, ಬಾಯ್.
ಹಾ ಬಾಯ್.
ಸೂರಜ್, ಅವನು ನನಗೆ ಅದನ್ನೇ ಹೇಳ್ದ, ಅವನು Meet ಆಗ್ಬೇಕಂತಾನೆ ಹೇಳಾತಾನ. ನಾಳೆ ನಾವಿಬ್ರು Meet ಆಗ್ತೀವಿ.
ಹೌದಾ? ಸರಿ, ಆಲ್ the best. ನಾ ಹೋಗಿ ಬರ್ತೇನೆ.
ಸರಿ.
ತುಂಬಿ ಹೋಯಿತೀಗಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳದೇ ವೈಖರಿ. ಅವಳ ನಿಲುವುಗನ್ನಡಿ ಪುಣ್ಯ ಮಾಡಿದೆ ಓ ಓ, ಓ, ರೂಪ ತಾಳಿ.